Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತು ಕೇರ್ಪೇಟೆಗೆ ಬಂದಿದ್ದೀನಿ. ಈ ತಾತನ ಜೊತೆ ಮಾತಾಡೋಣ, ಮಾತಾಡ್ಸಿದ್ದೀನಿ, ಅದು ಫುಲ್ ವಿಡಿಯೋನ ಹಾಕಿದ್ದೀನಿ. ಕೇರ್ಪೇಟೆ ಸಂತೆಗೆ ಬರೋರು ಇಲ್ಲೊಂದ್ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ ಬಟ್ಟೆಗಳೆಲ್ಲ. ಇವರೇ ತಾತನೇ ಸ್ಟಿಚ್ ಮಾಡೋದು ಇದೆಲ್ಲನೂ. ಯಾರು ಒಂದು ಮಿಸ್ ಮಾಡ್ದಂಗೆ ಹೋಗ್ಬಿಡಿ, ಒಂದ್ಸಲ ಬಂದು ತಾತನ ಹತ್ರ ನೋಡಿ ನೀವು ಹೆಂಗಿರುತ್ತೆ ಬಟ್ಟೆ ಏನು ಅಂತ. ನಲ್ವತ್ತು ವರ್ಷದಿಂದ ಅವ್ರಿಗೆ ನಾ ಮಾತಾಡ್ಸಿದ್ದೀನಿ, ಆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ. ನನ್ನ ವೀಡಿಯೋಸ್ನ ನೀವು ನೋಡ್ತಾ ಇದ್ದೀರಾ, ತುಂಬ thanks. Subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ ತಾತ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಲವತ್ತು.
ನಲ್ವತ್ತು ವರ್ಷ. ಅವಾಗ ಹೆಂಗಿತ್ತು ವ್ಯಾಪಾರ, ಈಗ ಹೆಂಗಿದೆ?
ಆವಾಗ ಚೆನ್ನಾಗಿತ್ತು ವ್ಯಾಪಾರ, ರೇಟ್ ಕಮ್ಮಿ ಇತ್ತು.
ಹಾಂ ಹಾಂ
ಎಲ್ಲ ರೇಟೆಲ್ಲ ಜಾಸ್ತಿ ಆಯಿತು.
ಆಗ ತಗೊಳ್ಳೋರು ಜಾಸ್ತಿ ಇದ್ರು, ಈಗ ಕಮ್ಮಿ ಆಗ್ಬಿಟ್ಟವ್ರೆ. ಹಾಂ
ಎಲ್ಲ ಮನೆ ಮನೆ ತಗೋಯ್ತಾರೆ ಈಗ, ಏನು ಮಾಡೋದು?
ಹಾಂ ಆಗ್ಲಿಂದಲೂ ಇದೆ ಈ ಬಟ್ಟೆ ವ್ಯಾಪಾರನೇ ಮಾಡ್ತೀರಾ ತಾತ?
ಹ್ಞೂ
ಇದ್ ಬಿಟ್ರೆ ಇನ್ನು ಅಂಗಡಿ ಇದೆಯಾ?
ಇಲ್ಲ, ನಾವೇ ನಾವೇ ಸ್ವಂತ ಹೊಲಿತದು ಹೊಲಿಯೋದು.
ಅಂಗಡಿ ಇಲ್ಲ, ಸಂತೆನೆ. ಓ, ನೀವೇ ಹೊಲ್ಕೊಂಬತ್ತೀರಾ?
ಹಾಂ, ಸೇಲ್ ಮಾಡ್ತೀವಿ.
ಬರೀ ಇಲ್ಲಿ ಸಂತೆಲಿ ಮಾತ್ರ ಇಡ್ತೀರಾ, ಇಲ್ಲಿ ಬೇರೆ ಕಡೆ ಬೇರೆ ಊರಲ್ಲೂ ಇಡ್ತೀರಾ?
ಇಲ್ಲ ಇಲ್ಲ, ಈ ಸಂತೆ ಎರಡೇ ದಿವಸ, ಬುಧವಾರ ಶನಿವಾರ.
ಕೇರ್ಪೇಟೆ ಸಂತೆ ಮಾತ್ರ? ಹಾ, ಈಗ ಅವಾಗ ಈಗ ದಿನಕ್ಕೆ ಎಷ್ಟಾಗ್ಬೋದು ನಿಮ್ಗೆ?
ಒಂದೊಂದು ದಿವಸ ನಡೀತದೆ ಎರಡು ಸಾವಿರ ಮೂರು ಸಾವಿರ.
ಹಾ, ಅಂದ್ರೆ ಶನಿವಾರ ಜಾಸ್ತಿ ಆಗುತ್ತೋ ಬುಧವಾರ ಸಂತೆಲಿ ಜಾಸ್ತಿ ಆಗುತ್ತೋ?
ಶನಿವಾರ ಒಂದೊಂದು ಒಂದೊಂದು ವಾರ ಶನಿವಾರ ಆಯ್ತದೆ, ಒಂದು ವಾರ ಬುಧವಾರ ಆಯ್ತದೆ.
ಹಾ, ಜಾಸ್ತಿ ಹಬ್ಬದ ಟೈಮಲ್ಲೆಲ್ಲ ಆಗುತ್ತಾ?
ಹಾಂ, ಹಬ್ಬದ ಟೈಮ್ನಾಗ ಜಾಸ್ತಿ ನಡೀತದೆ.
ಅಂದ್ರೆ ನಿಮ್ದು ಅವಾಗಿಂದ ತಗೊಂಡಿರೋರೆಲ್ಲ ಬರ್ತಾರೆ. ಹಾ, ಅವ್ರು ಯಾವಾಗ್ಲೂ ಕಂಪಲ್ಸರಿ ಬರ್ತಾರೆ.
ಹಾಂ,
ನಿಮ್ಮ ಹೆಸರು ತಾತ?
ಸುಬ್ ಸುಬ್ಬಶೆಟ್ಟಿ
ಸುಬ್ಬಾ ಶೆಟ್ಟಿ. ಕೇರ್ಪೇಟೆನಾ?
ಹೊಸಳ್ಳು.
ಹೊಸೊಳ್ಳು.
ಹಾಂ.
ತಾತ, ನೀವೇನೇನು ಹೊಲಿತೀರಾ ತಾತ?
ನಿಕ್ಕರ್ ಕೂಡ ಹೊಲಿತೀವಿ, ಪೆಟಿಕೋಟ್ ಹೊಲಿತೀವಿ.
ಹಾ, ಪೆಟಿಕೋಟ್ ಇದೆಲ್ಲ ನೀವೇ ಹೊಲ್ದಿರೋದಾ?
ಇವೆಲ್ಲ ನಾವೇ ಹೊಲಿಯೋದು.
ಹಾ ಹಾ. ನಿಮ್ಮ ಮಕ್ಳುಗಳೆಲ್ಲ
ಅವರೆಲ್ಲ ಬೆಂಗಳೂರಲ್ಲಿ ಅವರೆ.
ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ.
ಒಬ್ಬ ಟೈಲರು.
ಅಲ್ಲೇ ಬೆಂಗಳೂರಲ್ಲೇ ಟೈಲರಾ?
ಹಾಂ, ಇನ್ನಿಬ್ಬರು ಹೆಣ್ಮಕ್ಳು, ಅವರು ಅಲ್ಲೇ.
ಹಾ ಹಾ, ಅವರು ಬೆಂಗಳೂರು, ನೀವು ಹೊಸಳಲ್ಲಿದ್ದೀರಾ.
ಹಾಂ, ನಮ್ಮ ಮನೆ ಹೆಂಗಸ್ರವ್ರೆ, ಅವರು ಹುಷಾರಿಲ್ಲ, ಅವರು ಬೆಂಗಳೂರಲ್ಲವ್ರೆ.
ನಿಮ್ಮವ್ರು ಇದ್ದಾರಾ? ಹಾ. ಓ, ಇಲ್ಲಿ ಇರೋದು ನೀವು ಒಬ್ರೇನೆ ಇವಾಗ?
ಹಾಂ,
ಹಾ. ನೀವು ಬ- ಬೇರೆ ಬಟ್ಟೆ ಎಲ್ಲ ಬೆಂಗಳೂರಿಂದ ತಗೊಬರ್ತೀರಾ?
ಮೈಸೂರು.
ಮೈಸೂರಿಂದ.
ಟವಲ್ಲು, ಲುಂಗಿ ಎಲ್ಲ ಮೈಸೂರಲ್ಲಿ ತರೋದು.
ಹಾ,
ಬನೀನು ಎಲ್ಲ ಮೈಸೂರಲ್ಲಿ ತರೋದು.
ಎಲ್ಲ ಮೈಸೂರಿಂದ ತಗೊಬರ್ತೀರಾ. ಇನ್ನು ಬಾಕಿದೆ ಪೆಟಿಕೋಟು ಇದೆಲ್ಲ ಚಡ್ಡಿ ಎಲ್ಲ ನೀವೇ ಹೊಲಿತೀರಾ?
ಎಲ್ಲ ಬಟ್ಟೆ ತಂದು ಅಲ್ಲಿಂದಲೇ ನಾವು ನಾವು.
ಮೀಟ್ರ್ ಬಟ್ಟೆ ತಗೊಬಂದು. ಹಾಂ. ಆನ್ಲೈನ್ ಶಾಪಿಂಗ್ ಬಂದು ಈ ಸಂತೆಯಲ್ಲಿ ಬಟ್ಟೆ ಮಾರೋರಿಗೆ, ಫುಟ್ಪಾತಲ್ಲಿ ಬಟ್ಟೆ ಮಾರೋರಿಗೆ ಎಲ್ಲ ಎಷ್ಟು ತೊಂದರೆ ಆಗಿದೆ ಅಲ್ವಾ? ತಾತ ಮಾತಾಡಿದ್ದ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ thank.